ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗು ಶುರು ಮಾಡಕತ್ತೀನಿ ನೋಡ್ರಿ. ಮಾರ್ನಿಂಗ್ ರೂಟೀನ್ ಎಲ್ಲ ಮುಗೀತು. ಬ್ರೇಕ್ಫಾಸ್ಟಿಗಂತ ಇಡ್ಲಿ ಮಾಡಿದ್ದೆ. ಇನ್ನೂ ಒಂದು ನಾಲ್ಕು ಇಡ್ಲಿ ಉಳ್ಕೊಂಡವು. ಸೊ ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ. ಸೊ ಮಧ್ಯಾಹ್ನ ಅದು ಅಂದ್ರೆ ಬೇಜಾರಾಗ್ತಲ್ಲ, ಹೀಗಾಗಿ ಆಲ್ರೆಡಿ ಎಲ್ಲ ಕಿಚನ್ ಎಲ್ಲರದು ಬ್ರೇಕ್ಫಾಸ್ಟ್ ಮುಗ್ದತಿ. ಸೊ ಒಂದು ಸ್ವಲ್ಪ ಟೀ ಉಳಿತು, ಇಟ್ಕೊಂಡಿನಿ. ಹಾಲು ಕಾಯಕ ಇಟ್ಕೊಂಡಿನಿ. ಒಂದು ಸ್ವಲ್ಪ ಇಡ್ಲಿ ಹಿಟ್ಟು ಉಳ್ಕೊಳತಿ. ಇನ್ನೊಂದು ಇಡ್ಲಿ ಅಂತೀವಿ ನಾವು. ಸೊ ಇನ್ನೊಂದು ಮೂರು ನಾಲ್ಕು ಪ್ಲೇಟ್ ಆಗ್ತೈತಿ, ಅಷ್ಟು ಐತಿ, ಅಷ್ಟು ಅಲ್ಲಿ ಇಟ್ಕೊಂಡ್ರಾತು. ಸಿದ್ದು ಅಂತೂ ತಿಂತಾನೆ, ಮತ್ತು ನಾನು ತಿಂತೀನಿ. ನಮ್ಮ ಮನೆಯವರು ಅಷ್ಟೊಂದು ತಿನ್ನಂಗಿಲ್ಲ. ಸೊ ಧೀರಜ್ನು ಅಷ್ಟೆ, ಜಾಸ್ತಿ ತಿನ್ನಕ್ಕೆ ಹೋಗಂಗಿಲ್ಲ. ಬೆಳಿಗ್ಗೆ ಒಂದ್ಸತಿ ಸಾಂಬಾರು ಜೊತೆಗೆ ಅಷ್ಟೇ. ಧೀರಜ ಮತ್ತು ಸಿದ್ದು ಅಂದ್ರೆ ಬರೀ ಸಾಂಬಾರು ಇಡ್ಲಿ ತಿಂತಾರೆ. ಅದ್ರ ಜೊತೆಗೆ ಬಿಸಿ ಇಡ್ಲಿ ಇದ್ದು ಅಂದ್ರೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾರೆ. ಚಟ್ನಿ ಅಂದ್ರೆ ನಮ್ಗೆ ಇಬ್ಬರಿಗೆ ಮಾಡ್ಕೋಬೇಕಾಗತ್ತಿ. ಹೀಗಾಗಿ ಒಂದು ಸ್ವಲ್ಪ ಏನದು ಚಟ್ನಿ ಮಾಡ್ಕೊಂಡಿದ್ದೆ. ಚಟ್ನಿನೂ ಐತಿ ಇನ್ನೂ ಸ್ವಲ್ಪ. ಇನ್ನು ಚಹಾ ಬಿಸಿ ಇಟ್ಟಿದ್ದೆ. ನಮ್ಮ ಮನೆಯವರು ಬೆಳಿಗ್ಗೆ ಚಹಾ ಕುಡಿತಾರಂತಂದು ಬ್ರೇಕ್ಫಾಸ್ಟ್ ಆದಮೇಲೆ ಒಂದೊಂದ್ಸತಿ ಚಹಾ ಕುಡಿತಿರ್ತಾರೆ ಅವ್ರಿಗೆ. ಹಿಂಗಾಗಿ ಇವತ್ತು ಕುಡಿಲಿಲ್ಲ, ಬೇಡ ಅಂದ್ರೆ. ಸೊ ಸ್ವಲ್ಪ ಉಳ್ಕೊಂಡತಿ, ನಾನೇ ಕುಡಿದ್ರಾಯ್ತು ಅಂತ. ನಾನು ಕುಡಿಯಂಗಿಲ್ಲ ಇವಾಗ, ಜಾಸ್ತಿ ಬಿಟ್ಬಿಟ್ಟಿನಿ. ಆದ್ರೆ ಊರಿಗೆ ಹೋದಾಗ ಮಾತ್ರ ಮಸ್ತ್ ಚಹಾ ಕುಡ್ತೀನಿ. ಸೊ ಒಂದು ಸ್ವಲ್ಪ ಐತಿ, ಅದನ್ನ ನಾನು ಬಿಸಿ ಮಾಡಿಕೊಂಡು ಕುಡಿಬಿಟ್ರೆ ಮುಗಿದು ಹೋಗ್ತೈತಿ. ಇನ್ನು ಮಧ್ಯಾಹ್ನಕ್ಕೆ ಅಂತಂದ್ರೆ ಮೊಸರನ್ನ ಮಾಡಬೇಕು ಅಂತ ಅಂದ್ಕೊಂಡಿನಿ. ಯಾಕಂದ್ರೆ ಇನ್ನೂ ಒಂದು ಏಳೆಂಟು ಇಡ್ಲಿ ಉಳಿತಾವೆ. ಊರಿಗೆ ಹೋಗಿದ್ದಲ್ರಿ, ಮೊಸರೇನು ನಾನು ಜಾಸ್ತಿ ಮೊಸರು ಹಾಲು ಹಾಲು ಇಟ್ಟಿರ್ತೀನಿ. ಮೊಸರು ಅಂತ ಏನೂ ಇಟ್ಟು ಹೋಗಿರಂಗಿಲ್ಲ, ಎಲ್ಲ ಖಾಲಿ ಮಾಡಿ ಹೋಗಿರ್ತೀನಿ. ಮತ್ತು ಏಳೆಂಟು ದಿನ ಹೋಗಿದ್ದೆಲ್ಲ, ಹೀಗಾಗಿ ಮೊಸರೆಲ್ಲ ಆವತ್ತು ಖಾಲಿ ಮಾಡಿ ಹೋಗಿದ್ದೆ. ಹೆಪ್ಪಿಗೆ ಮೊಸರು ಬೇಕಾಗಿತ್ತು ಆ್ಯಕ್ಚುಲಿ ನನಗೆ. ನಮ್ಮ ಮನೆಯವ್ರು ಅರ್ಧ ಕೆಜಿ ಮೊಸರಿನ ಪಾಕೆಟ್ ತೊಗೊಂಬಂದಾರ. ಸೊ ಏನು ಮಾಡ್ತೀನಿ, ಮಧ್ಯಾಹ್ನ ಬಿಸಿ ಬಿಸಿದು ಏನದು ಅನ್ನ ಮಾಡಿ ಸ್ವಲ್ಪ ಆರಿಬಿಟ್ಟು ಮೊಸರನ್ನ ಮಾಡೋಣ ಅಂತ ಅಂದ್ಕೊಂಡಿನಿ ಇವತ್ತು. ಯಾಕಂದ್ರೆ ಒಂದು ಸ್ವಲ್ಪ ಸಾಂಬಾರನ್ನು ಉಳ್ಕೊಂಡಿರ್ತೀವಿ, ಒಂದು ಸ್ವಲ್ಪ ಚಟ್ನಿ, ಸ್ವಲ್ಪ ಇಡ್ಲಿ ಅದಾವು, ಅದೆಷ್ಟು ಆಗ್ತೈತಿ. ಮತ್ತು ನಮ್ಮ ಮನೆಯವರಿಗೆ, ಧೀರಜಿಗೆ, ನನಗೆ ಅವ್ರಿಗೆ ಮೊಸರನ್ನ ಸಿದ್ದುಗೆ ಅಷ್ಟು ಇಷ್ಟ ಆಗಲ್ಲ ಮೊಸರನ್ನ. ಸೊ ಹೀಗಾಗಿ ನಮ್ಗೆ ಮೊಸರನ್ನ ಮಾಡ್ಕೊಂಡ್ರಾತು ಅಂತಂದು ಅಂದ್ಕೊಂಡಿನಿ. ನೋಡೋಣ ಏನೇನು ಆಗ್ತತಿ ಅಂತ. ಫಸ್ಟ್ ಒಂದು ಸ್ವಲ್ಪ ಟೀ ಕುಡಿತೀನಿ. ಟೀ ಕುಡಿದ್ಮೇಲೆ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡೀನಿ. ಅಂದರೂ ನೋಡ್ರಿ ಇಷ್ಟು ಪುಡ ಉಳಿತು. ಇನ್ನು ಕುಡಿಯೋದು ಇಷ್ಟು. ಇನ್ನು ಮತ್ತೆ ಮಳೆಗಾಲಕ್ಕೆ, ಚಳಿಗಾಲಕ್ಕೆ ಇನ್ನು ಕಾಫಿ ಬೇಕು ನಮ್ಮ ಸಿದ್ದುಗೆ. ಚೆನ್ನಾಗೈತಿ ಟೀ. ನಮ್ಮ ಮನೆಯವರು ಅವಸರದಾಗ ಹೋದ್ರು, ಹಿಂಗಾಗಿ ಬೇಡ ಅಂದ್ಬಿಟ್ರು. ಸೊ ಹಾಲು ಎಷ್ಟು ತೊಗೊಂಡಾಗ ಉಳ್ಕೊಂಡವು ನೀನು ಮೊನ್ನೆ ಹಾಲು ಮತ್ತು ಇವತ್ತೂ ಬಂದಾವಲ್ಲ. ಸೊ ಹಿಂಗೆ ಮತ್ತೆ ಹೆಪ್ಪ ಹಾಕಿಟ್ಟ ಮಜ್ಜಿಗೆ ಸಾರಿಗೆ ಅದು ಸರಿ ಹೋಗ್ತೈತಿ ಅಂತ ಮೊಸರು ತರ್ಸೀನಿ. ನೋಡೋಣ, ಮಜ್ಜಿಗೆ ಇದು ಸಾರಿ ಮೊಸರನ್ನ ಡಿಫ್ರೆಂಟಾಗಿ ಏನಾರು ಮಾಡಿದ್ನಿ ಅಂತಂದ್ರೆ ಶೇರ್ ಮಾಡ್ಕೋತೀನಿ. ಯಾಕಂದ್ರೆ ದಾಳಿಂಬೆ ಹಣ್ಣು ಅದು ಏನಿಲ್ಲ ರೀ, ಜಸ್ಟ್ ನಾನು ಒಗ್ಗರಣೆ ಹಾಕಿ ಕೊಡ್ತೀನಿ. ಇಲ್ಲಾಂದ್ರೆ ಬೆಳ್ಳುಳ್ಳಿ ಬಿಸಿ ಮಾಡ್ತೀರಲ್ಲ ಆ ಥರ. ಸೊ ಮನೆಯವರಿಗೆ ಯಾವ ಥರ ಬೇಕು ನೋಡ್ಕೊಂಡು, ಯಾಕಂದ್ರೆ ಧೀರಜಿನೂ ಅದಾನಲ್ರಿ, ಹಿಂಗಾಗಿ ಅವನು ತಿನ್ಬೇಕೀಗ. ಸೊ ನೋಡಿಕೊಂಡು ಮಾಡಿದ್ರಾತು ಅಂತ ಬಿಟ್ಟೀನಿ. ನಮ್ಮ ಸಿದ್ದುನು ಆಟ ಆಡಕ್ಕೆ ಹೋಗ್ಯಾನ ಕೆಳಗಡೆ. ಸಂಡೇ ಅಲ್ಲ ಇವತ್ತೇನು ಕ್ಲಾಸ್ ಇಲ್ಲ, ಅದು ಆನ್ಲೈನ್ ಟೆಸ್ಟ್ ಕೊಟ್ಟಿರ್ತಾರೆ ಅವ್ರಿಗೆ ಬಿಡ್ಸೋಕೆ. ಸೊ ಒಂದು ಮೂರ್ನಾಲ್ಕು ಟೆಸ್ಟ್ ಬಿಡಿಸಿದ ಅವನ ಗ್ರೂಪ್ ಶೇರ್ ಮಾಡಿ ಹೋಗೋಣ ಆಟ ಆಡೋಕೆ. ಸ್ನಾನ ಕಟಿಂಗ್ ಮಾಡ್ಕೊಂಬಂದಿದ್ದಿಲ್ಲ, ಊರಾಗ ಮಾಡಿಸ್ಲಿಲ್ಲ. ಸೊ ಇಲ್ಲಿ ಬಂದಮೇಲೆ ಕಟಿಂಗ್ ಮಾಡಿಸಿದ್ರಲ್ಲ, ಅವನ ಒಂದ್ಸತಿ ತಲೆ ಸ್ನಾನ ಮಾಡಿದ್ದೆ. ಸೊ ಕ್ಲೀನಾಗಿ ಮಾಡ್ಕೊಂಡಿದ್ದಿಲ್ಲ. ಸೊ ಹೀಗಾಗಿ ಇವತ್ತು ಮಸ್ತಾಗಿ ಎಣ್ಣೆ ಹಚ್ಚಿ ಬೆಳಗ್ಗೆ ಕ್ಲೀನಾಗಿ ತಲೆ ಸ್ನಾನ ಮಾಡಿಕೊಂಡು ಏನದು ಇಡ್ಲಿ ಎಲ್ಲ ತಿಂದು ಆಟ ಆಡಕ್ಕೆ ಹೋಗ್ಯಾರ ನೋಡ್ರಿ. ಇನ್ನು ಧೀರಜನು ಹೊರಗಡೆ ಹೋದ, ನಮ್ಮ ಮನೆಯವ್ರು ಆಫೀಸ್ಗೆ ಹೋಗ್ಯಾರ. ಸೊ ಮಾರ್ನಿಂಗ್ ರೂಟೀನ್ ಇಷ್ಟ ಆಯ್ತು. ಇನ್ನು ಮೇನ್ ಅಂದರೆ ನಾವು ಊರಿಂದ ಏನು ತೊಗೊಂಬಂದಿನಿ ಅದನ್ನ ಶೇರ್ ಮಾಡ್ಕೋತೀನಿ ಇವತ್ತು. 3 ಪ್ಲೇಟ್ ಅಷ್ಟೇ ಅರ್ಧ ಆಗಿತ್ತು ನೋಡ್ರಿ. ಒಂದು 3 ಪ್ಲೇಟ್ ಆಗ್ತಿತ್ತು, ಅದನ್ನು ಹಾಕಿಟ್ಕೊಂಡ್ರಾತು ಅಂತ ಇಡ್ಲಿಗಿಟ್ಟು ಟೀ ಕುಡಿದು ಬಟ್ಟೆ ಎಲ್ಲ ಮಷಿನ್ ಹಾಕಿ ಬಂದೀನಿ. ಸೊ ಅದ್ರೊಳಗೆ ಬಿಟ್ಬಿಟ್ರೆ ಏನಾಗ್ಬಿಡ್ತಾವೆ, ಗಟ್ಟಿ ಆಗ್ಬಿಡ್ತಾವಲ್ಲ. ಸೊ ಹೀಗಾಗಿ ಮತ್ತೆ ಎಲ್ಲ ಇಲ್ಲಿ ಪಾತ್ರೆ ಇಟ್ಕೊಂಡು ಕುತ್ಕೋಬೇಕು. ಇನ್ನು ಜಾಸ್ತಿ ಹಾಕಿದ್ದಿಲ್ಲಲ್ಲ, ಮೊದಲು ಹೇಳಿದ್ನಲ್ಲ ನಿಮ್ಮ ಜೊತೆಗೆ ನಾನು ಇಡ್ಲಿ ಯಾಕೋ ಜಾಸ್ತಿ ಹಾಕಿರಲಿಲ್ಲ ಅಂತ. ಸೊ ಹೀಗಾಗಿ ಮುಗಿಸ್ಕೊಂಡ್ಬಿಟ್ಟೆ. ಇವನ್ನ ಮತ್ತೆ ತೊಳೆಯಕ್ಕೆ ಇಟ್ಕೊಂಡೆ ಅಂದ್ರೆ ಮುಗೀತು. ನೀರು ಹಾಕಿದ್ರು. ಸೊ ಇದು ಹಿಟ್ಟಾಯ್ತು. ಇನ್ನು ಮೇನು ಅಂದ್ರೆ ಹಂಚು ತೊಗೊಂಬಂದೆ ನೋಡ್ರಿ, ಇನ್ನೂ ಯೂಸ್ ಮಾಡಿಲ್ಲ, ಒಂದು ಎರಡು ಸತಿ ತೊಳೆದೀನಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಚಿ ಮತ್ತು ಸ್ವಲ್ಪ ಒಲೆ ಮ್ಯಾಗ ಇಡೋದು, ತೊಳೆಯೋದು ಮಾಡ್ತಲ್ಲ, ಆ ರೀತಿ ಮಾಡಬೇಕು. ಜಸ್ಟ್ ಒಂದು ಸತಿ ತೊಳೆದೀನಿ. ತೊಳೆದು ಈಗ ಒಂದು ಸ್ವಲ್ಪ ಎಣ್ಣೆ ಹಚ್ಕೋತೀನಿ. ಎಣ್ಣೆ ಹಚ್ಕೊಂಡು ಮತ್ತು ಸ್ವಲ್ಪ ಬಿಸಿ ಮಾಡಿ ಮತ್ತೇನೋ ತೊಳಿಬೇಕು ಅಂತ ಅಂದತಿ ಮಮ್ಮಿ. ಸೊ ಹೀಗಾಗಿ ಅದನ್ನು ಆ ಪ್ರೊಸೆಸ್ ಮಾಡ್ತೀನಿ. ಯಾಕಂದ್ರೆ ಚಪಾತಿ ಹಂಚು ನಂದು ಭಾಳ ರೆಗ್ಯುಲರ್ ವ್ಯೂವರ್ಸ್ ಇದ್ದರೆ ಅವ್ರಿಗೆ ಗೊತ್ತಿರ್ಬೇಕು. ಚಪಾತಿ ಹಂಚು ಏನಾಗ್ಬಿಟ್ಟೈತೆ ಅಂದ್ರೆ ಭಾಳ ದಿನದ ಈ ರೀತಿ ಆಗ್ಬಿಟ್ಟೈತೆ ನೋಡ್ರಿ. ಹ್ಯಾಂಡ್ಲ್ ಎಲ್ಲ ಚೆನ್ನಾಗೈತಿ. ಇದೇನಾಗ್ತೈತಿ ಅಂದ್ರೆ ನಾವು ಅವಸರದಾಗ ಬಿಟ್ಬಿಡ್ತೀವಲ್ರಿ ನೋಡ್ರಿ, ಫುಲ್ಲ ಹಿಂಗಾಗ್ಬಿಟ್ಟೈತಿ ಹಂಚು. ಸೊ ಇದನ್ನು ಒಂದು ಸ್ವಲ್ಪ ಕ್ಲೀನ್ ಮಾಡಬೇಕು. ಹೀಗಾಗಿ ನನಗೆ ಮೇಲೆ ಕಬ್ಬಿಣದ್ದು ಹಂಚು ತೊಗೊಳೋದಿತ್ತು. ಆಮೇಲೆ ಈಗ ಕಟ್ಟಿಗೆ ಹ್ಯಾಂಡ್ಲ್ ಬರ್ತಿದ್ವಲ್ಲ, ಹಂಗೆ ಅದ್ರದ್ದು ಕಬ್ಬಿಣದ ಹ್ಯಾಂಡ್ಲ್ ಐತೆ ನೋಡಿ, ಒಟ್ಟು ಬಿಚ್ಚಂಗಿಲ್ಲ ಅಂತ ಹೇಳ. ಇದನ್ನು ಶಿರ್ಸಿ ಒಳಗೆ ತೊಗೊಂಬಂದಾಳ ನಮ್ಮ ಅಕ್ಕನ ಮಗಳು ಮತ್ತು ನಮ್ಮ ಅಕ್ಕ. ಈ ವರ್ಷ ಜಾತ್ರೆ ಇತ್ತಲ್ರಿ, ಹಿಂಗಾಗಿ ನಮ್ಮ ಅಕ್ಕ ಹೋಗಿದ್ಲು. ಹೋದ ಟೈಮಿಗೆ ನಾನು ಫೋನ್ ಮಾಡಿದ್ದೆ, ನನಗೊಂದು ಚಪಾತಿ ಹಂಚು. ಅವ್ರ ಕಡೆಗೆಲ್ಲ ಇದೇ ಥರ ಅದಾವು. ಇನ್ನು ಅದು ಇದ್ರದ್ದು ಬರ್ತೈತಲ್ರಿ ದೋಸೆ ಹಂಚಿಗೆಲ್ಲ ಬಂದಾವಲ್ಲ, ವಾಪಸ್ ಮತ್ತು ಕಬ್ಬಣ ಅದು ಇದು ಇವನ್ನ ಉಪಯೋಗ್ಸಕತ್ತೀವಿ ನೋಡ್ರಿ. ದಪ್ಪನ ಸ್ಟೀಲು ಜರ್ಮನಿದು ಸ್ವಲ್ಪ ಕಡಿಮೆ ಮಾಡಾಕತ್ತಾರೆ ಈಗ ಯೂಸ್ ಮಾಡೋದು. ಸಿಲ್ವರ್ ಇದು ಇರ್ತಾವಲ್ಲ, ಅಲ್ಯೂಮಿನಿಯಮ್ಮು ಆ ಥರ ಎಲ್ಲ ಸ್ವಲ್ಪ ಕಡಿಮೆ ಮಾಡಾಕತ್ತಾರೆ ಈಗ ಯೂಸ್ ಮಾಡೋದು. ಒಳ್ಳೇದು ಅಲ್ಲ ಅಂತ ಹೇಳ್ತಾರೆ ಆರೋಗ್ಯಕ್ಕೆ. ಸೊ ನಾನು ಸ್ವಲ್ಪ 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 ಹಂಗೆ ಪಾತ್ರೆಗಳನ್ನು ಇನ್ನು ಒಂದೊಂದು ತೊಗೋಬೇಕು ಅಂತ ಅಂದ್ಕೊಂಡೀನಿ. ಇದು ಒಂದು ತೊಗೊಂಬಂದೀನಿ, ಮೇನ್ ಇದು ಬೇಕಾಗಿತ್ತು, ತೊಗೊಂಡು ಇಟ್ಕೊಂಡಿದ್ರು ಆಲ್ರೆಡಿ. ಇದು ಒಂದು ತೊಗೊಂಬಂದೀನಿ ನೋಡ್ರಿ. ಇನ್ನು ಹೂರ್ಣದ ಹೋಳಿಗೆಗೆ ಒಂದು ತವಾ ಬೇರೆ ಇಟ್ಕೊಂಡಿನಿ, ದೋಸಾಗೆ ಒಂದು ಬೇರೆ ಇಟ್ಕೊಂಡಿದ್ದೆ, ಚಪಾತಿ ಒಂದು ಇದ್ರೊಳಗೆ ಮಾಡ್ತಿದ್ದೆ ನಾನು. ಇನ್ನು ಮಧ್ಯಾಹ್ನಕ್ಕೆ ಅಂತಂದು ಹೇಳಿ ನಾನು ಎಕ್ಸ್ಟ್ರಾ ಏನು ಮಾಡೋಕೆ ಹೋಗಲಿಲ್ಲ ರೀ, ಬರೀ ಅನ್ನ ಮಾಡಿದೆ. ಆ್ಯಕ್ಚುಲಿ ಮೊಸರನ್ನ ಮಾಡಬೇಕು ಅಂತ ಮಾಡಿದೆ. ಸೊ ಬೇಡ ಅಂತಂದು ಹೇಳಿದ್ರು ನಮ್ಮ ಮನೆಯವರು. ಹೀಗಾಗಿ ಒಂದು ಸ್ವಲ್ಪ ಇಡ್ಲಿನೂ ಉಳಿದಿದ್ವಲ್ಲ ರೀ ನನಗೆ ಸಿದ್ದುಗ, ಇಡ್ಲಿನೂ ಆಗ್ತೈತಿ, ಬೇಕಂದ್ರೆ ಅನ್ನ ಊಟ ಮಾಡಿದ್ರಾತು ಅಂತಂದು ಹೇಳಿ ಬಿಟ್ಟೆ. ಬಿಸಿ ಬಿಸಿ ಅನ್ನ, ಮೊಸರು, ಒಂದು ಸ್ವಲ್ಪ ಸಾಂಬಾರು ಮತ್ತು ಚಟ್ನಿ, ಇಡ್ಲಿ ಎಲ್ಲ ಉಳೀತಲ್ರಿ. ಸೊ ಎಲ್ಲ ಊಟ ಮಾಡಿದ್ರಾತು ಮಧ್ಯಾಹ್ನಕ್ಕೆ. ಇನ್ನು ಸಾಯಂಕಾಲಕ್ಕೆ ಏನಾದರೂ ಫ್ರೆಶ್ ಆಗಿ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಊಟ ಮಾಡಿದ್ದೀವಿ ನೋಡಿರಿ. ಆಲ್ಮೋಸ್ಟ್ ಮೂರು ಜನರದ್ದು ಊಟ ಆಗಿತ್ತು. ನಾವು ಡೈನಿಂಗ್ ಟೇಬಲ್ ಇದ್ದರೂ ಸಹ ನಾವು ನಾಲ್ಕು ಜನ ಊಟಕ್ಕೆ ಕೂತ್ಕೊಂಡ್ವಿ ಅಂದ್ರೆ ಕೆಳಗನ ಕೂತ್ಕೋತೀವಿ. ಕೆಳಗೆ ಕೂತ್ಕೊಂಡ್ರೆ ಹೆಂಗಾಗ್ತೈತಿ ಅಂದ್ರೆ ನಮ್ಮ ಸಿದ್ದು ಏನು ಮಾಡ್ತಾರೆ, ಒಂದೊಂದು ಎತ್ತು ಕೊಡೋದು ಎಲ್ಲ, ಪಾತ್ರೆ ಎಲ್ಲ ಎತ್ತಿ ಕಟ್ಟಿ ಮೇಲೆ ಇಟ್ಟು ಸಿದ್ದು ಇದ್ದಂದ್ರೆ ಮನೆಗೆ ಎಲ್ಲ ಹೆಲ್ಪ್ ಮಾಡಿ ಕೊಡ್ತಾನೆ. ಸೊ ಅವನು ವಿಡಿಯೋ ಕ್ಲಿಪ್ಸ್ ತೊಗೊಳಕತ್ತಿದ್ದ ನೋಡ್ರಿ. ಹೀಗಾಗಿ ಎಲ್ಲ ನಾನು ಎತ್ತಿಟ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡ್ರಾತು ಇನ್ನು ಕಿಚನ್ನು ಅಂತಂದು ಹೇಳಿ. ಅಂದರೂ ಒಂದು ಎರಡು ಇಡ್ಲಿ ಉಳ್ಕೊಂಡ ಬಿಟ್ಟು. ಸೊ ಇಡ್ಲಿ ಫ್ರೈ ಮಾಡಿದ್ರೂ ಅದನ್ನೂ ಇಷ್ಟಪಡ್ತಾನೆ ಸಿದ್ದು. ಸೊ ಹಂಗೇನಾದರೂ ಮಾಡಿಕೊಟ್ರಾತು ಅಂತಂದು ಹೇಳಿ ಒಂದಿಷ್ಟು ಇಡ್ಲಿ ಇಟ್ಕೊಂಡೆ. ಸೊ ಮಧ್ಯಾಹ್ನ ತನಕ ಅಂತೂ ಇಷ್ಟ ಆದ ನೋಡ್ರಿ. ಇನ್ನು ಸಾಯಂಕಾಲ ಮತ್ತು ಏನಾದರೂ ವ್ಲಾಗ್ ಕಂಟಿನ್ಯೂ ಮಾಡೋದಾದ್ರೆ ಮಾಡ್ತೀನಿ. ಸೊ ಮುಂಜಾನೆಯಿಂದ ಇಲ್ಲೇ ಮಧ್ಯಾಹ್ನ ತನಕ ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡ್ರಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಸಂಜೆ ಮುಂದಿಂದು ಒಂದಿಷ್ಟು ಕ್ಲಿಪ್ಸನ್ನು ಈಗ ಆ್ಯಡ್ ಮಾಡಾಕತ್ತೀನಿ ನೋಡಿರಿ. ಸೊ ಆ್ಯಕ್ಚುಲಿ ಬೇರೆ ವ್ಲಾಗ್ ಮಾಡ್ಬೇಕನ ಅಂತ ಅಂದ್ಕೊಂಡಿದ್ದೆ. ಆಲ್ರೆಡಿ ನಾನು ಶಾರ್ಟ್ ವಿಡಿಯೋನ ಶೇರ್ ಮಾಡ್ಕೊಂಡೀನಿ. <coughs> ಸಾರಿ, ಮಸಾಲೆ ಶೇಂಗಾದ್ದು ರೆಸಿಪಿ ನಾನು ಮಾಡಾಕತ್ತಿದ್ದೆ ರೀ. ಹೀಗಾಗಿ ಒಂದೇ ಮೊಬೈಲಿಂದ ಶೂಟ್ ಮಾಡೋದಂದ್ರೆ ಕಷ್ಟ ಆಗ್ತತಿ ಖರೆ ಹೇಳ್ಬೇಕಂದ್ರೆ ಒಬ್ಬರೇ ಇದ್ದಾಗ. ಈಗ ಸಿದ್ದುನು ಕೆಳಗಡೆ ಆಟ ಆಡೋಕೆ ಹೋಗ್ಬಿಟ್ಟಿದ್ದ. ಸೊ ನಮ್ಮ ಮನೆಯವರು ಚಾರ್ಜಿಗೆ ಹಾಕಿದ್ರು, ಮತ್ತು ಧೀರಜುನು ಇರಲಿಲ್ಲ. ಸೊ ಹೀಗಾಗಿ ಏನಾತಂದ್ರೆ ನನ್ನ ಮೊಬೈಲ್ನಾಗ ಅಷ್ಟೇ ನಾನು ಶೂಟ್ ಮಾಡ್ಕೋಬೇಕಿತ್ತಲ್ರಿ. ಹೀಗಾಗಿ ನಾನು ಫಸ್ಟ್ ಏನು ಮಾಡಿದೆ ಅಂತಂದರೆ, ಶಾರ್ಟ್ ವಿಡಿಯೋ ನನಗೆ ಮೇನ್ ಬೇಕಾಗಿತ್ತು. ಅದೊಂದಿಷ್ಟು ಶಾರ್ಟ್ ವಿಡಿಯೋ ಕ್ಲಿಪ್ಸ್ ಎಲ್ಲ ತೊಗೊಂಡೆ ನಾನು. ಅದ್ರೊಳಗೆ ಫುಲ್ ರೆಸಿಪಿನ 1 ನಿಮಿಷದ ವಿಡಿಯೋ ಹಾಕಿ ನಾನು ಶಾರ್ಟ್ದು ಫುಲ್ ರೆಸಿಪಿ ನಾನು ಶೇರ್ ಮಾಡ್ಕೊಂಡೀನಿ, ಏನೇನು ಮಸಾಲೆ ಹಾಕೀನಿ ಅಂತಂದು. ಸೊ ಜಸ್ಟ್ ನಾನು ಸಂಜೆ ಮುಂದಿಂದ ಒಂದು ಈವ್ನಿಂಗ್ ರೂಟೀನ್ ಒಳಗೆ ನಾನು ಜಸ್ಟ್ ಶೇರ್ ಮಾಡ್ಕೊಳಕತ್ತೀನಿ ಅಷ್ಟೆ. ಮಸಾಲೆ ಶೇಂಗಾ ಕಾಳು ಮಾಡಾಕತ್ತೀನಿ ನೋಡಿರಿ. ಭಾಳ ದಿನ ಆಗಿತ್ತು ಖರೆ ಹೇಳ್ಬೇಕಂದ್ರೆ ಮಾಡಿರಲಿಲ್ಲ. ನಮ್ಮ ಮನೆಯವ್ರಿಗೆ ಅದ ಹೇಳಿದ್ನಲ್ರಿ, ಇಡ್ಲಿ ಅಂದ್ರೆ ಅಷ್ಟೊಂದು ಇಷ್ಟ ಆಗಲ್ಲ. ಸಾಯಂಕಾಲ ಸ್ವಲ್ಪ ಏನಾರ ಈ ಥರ ಸ್ನ್ಯಾಕ್ಸು ಮತ್ತು ಟೀ ಅವ್ರಿಗೆ ಇಷ್ಟಪಡ್ತಾರೆ. ಹೀಗಾಗಿ ಏನಾದರೂ ನಮ್ಮ ಕಡೆ ಬೆಳ್ಳುಳ್ಳಿ ಮಂಡಕ್ಕಿ, ಖಾರದ ಮಂಡಕ್ಕಿ, ಈರುಳ್ಳಿ ಮಂಡಕ್ಕಿ ಅಂತ ಮಾಡೇ ಮಾಡ್ತೀವಲ್ರಿ, ಆ ಥರದ್ದು ಮತ್ತು ಈ ಥರ ಏನಾದರೂ ಶೇಂಗಾ ಕಾಳದ್ದು ಐಟಮ್ ಮತ್ತು ಏನಾದರೂ ಚಿಪ್ಸ್ ಅದು ಕರ್ದು ಕೊಟ್ರೆ, ಇಲ್ಲಾಂದ್ರೆ ಈ ಥರ ಸ್ನ್ಯಾಕ್ಸು ಒಂದು ಸ್ವಲ್ಪ ಭೇಳು ಅಂತೀವಲ್ಲ, ಅವೆಲ್ಲ ಸ್ವಲ್ಪ ಇಷ್ಟ ಆಗ್ತಾವೆ ಅವ್ರ ಮನ್ಯಾಗಿದ್ರೆ. ಸೊ ಹೀಗಾಗಿ ಅವ್ರಿಗೆ ಅಂತಂದು ಹೇಳಿ ನಾನು ಒಂದು ಸ್ವಲ್ಪ ಮಸಾಲೆ ಶೇಂಗಾ ಮಾಡಾಕತ್ತಿದ್ದೆ, ಡಿಫ್ರೆಂಟಾಗಿ ಮಾಡಾಕತ್ತಿದ್ದೆ. ಸೊ ಶಾರ್ಟ್ ವಿಡಿಯೋ ನೋಡಿರಿ ನೀವು, ಫುಲ್ ರೆಸಿಪಿ ಗೊತ್ತಾಗ್ತೈತಿ. ಭಾಳ ಏನು ಇದು ಇಲ್ಲರಿ, ಈಸಿ ಐತಿ, ಕ್ವಿಕ್ಕಾಗಿ ಮಾಡ್ಬೋದು. ಸೊ ಆ ರೀತಿ ನಾನು ಒಂದಿಷ್ಟು ಸಾಯಂಕಾಲ ಮಸಾಲೆ ಶೇಂಗಾ ಮಾಡಿಕೊಟ್ರಾತು ಅಂತಂದು ಹೇಳಿ ಮಾಡಿಕೊಡಕತ್ತಿದ್ದೆ. ಇನ್ನು ರಾತ್ರಿ ಊಟಕ್ಕೆ ಅಂತಂದು ಸಿಂಪಲ್ಲಾಗಿ ಏನಾದರೂ ರೈಸ್ ಐಟಮ್ ಮಾಡ್ಕೊಂಡ್ರು ಆತು ಅಂತಂದು ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಅದಕ್ಕೂ ಎಲ್ಲ ಪ್ರಿಪ್ರೇಷನ್ ನಡೆಸ್ಬೇಕಲ್ರಿ. ಹೀಗಾಗಿ ಟೀ ಜೊತೆಗೆ ಮಸಾಲೆ ಶೇಂಗಾ ಮತ್ತು ಸಾಯಂಕಾಲದ್ದು ಅಡ್ಗೆದು ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಳಕತ್ತಿದ್ದೆ ನೋಡಿರಿ. ಸೊ ಸಂಜೆ ಮುಂದಿಂದ ರೂಟೀನ್ ಈ ಥರ ನಡೆದಿತ್ತು. ಇನ್ನು ಫೈನಲ್ ಆಗಿ ನೋಡಿರಿ, ಮಸಾಲೆ ಶೇಂಗಾ ಕಾಳು ರೆಡಿ ಮಾಡಿಕೊಂಡೆ. ಶೇಂಗಾ ಕಾಳಿಗೆ ನಾನು ಉಪ್ಪು, ಖಾರದ ಪುಡಿ, ಕಬಾಬ್ ಮಸಾಲ ಮತ್ತು ಕಾರ್ನ್ಫ್ಲೋರ್ ಹಾಕಿ ಇಟ್ಟು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಕಲಸಿದ ತಕ್ಷಣ ಎಣ್ಣೆಗೆ ಹಾಕಿ ಕರೆದಿದ್ದೆ ನೋಡಿರಿ. ಇಷ್ಟ ಸಿಂಪಲ್ಲಾಗಿ ಮಾಡಿದ್ದೆ ನಾನು. ಸೊ ಇವತ್ತಿನ ವ್ಲಾಗು ನಿಮಗೆ ಇಷ್ಟ ಆಗೈತೆ ಅಂದ್ಕೊಂಡು, ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.